ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಬಸ್ಸಾರು ಮಾಡ್ಕೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಸೊಪ್ಪೆಲ್ಲ ಬಿಡಿಸಿಟ್ಟು ಚೆನ್ನಾಗಿ ತೊಳ್ಕೊಂಡು ಬಂದು ಇಟ್ಕೊಂಡಿದ್ದೀನಿ. ಇವಾಗ ಈಗ ಕಿಚನ್ಗೆ ಬಂದು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ಬೇಳೆಗಳನ್ನ ಬೇಯಿಸ್ಕೊಂಡ್ಬಿಡ್ತೀನಿ ಸಪ್ರೇಟಾಗಿ. ಕುಕ್ಕರ್ಗೆ ಹಾಕ್ಬಿಡ್ತೀನಿ, ಅದು ಸ್ವಲ್ಪ ಲೇಟ್ ಆಗುತ್ತೆ ಬೇಳೆ ಬೇಯೋದು ಅಂತ ಅಂದ್ಬಿಟ್ಟು. ಇಲ್ಲಿ ತೊಗರಿಬೇಳೆ ಹಾಗೆ ಹೆಸರು ಕಾಳು ಎರಡು ಕೂಡ ಹಾಕೊತೀನಿ. ಸಾಮಾನ್ಯವಾಗಿ ನಾನು ಸೊಪ್ಪು ಸಾರು ಮಾಡಲಿ ಬಸ್ಸಾರು ಮಾಡಲಿ ಎರಡು ಥರದ ಬೇಳೆನೂ ಕೂಡ ನಾನು ಯೂಸ್ ಮಾಡ್ಕೊತೀನಿ. ಯೂಶಲಿ ಕೆಲವರೆಲ್ಲ ಬರೀ ತೊಗರಿಬೇಳೆ ಹಾಕ್ತಾರೆ, ಬಟ್ ನಾನು ಹೆಸರು ಕಾಳು ಕೂಡ ಹಾಕ್ತೀನಿ. ಯಾಕೆಂದರೆ ನಮ್ಮಮ್ಮ ಹಾಗೆ ಮಾಡೋದು, ಚಿಕ್ಕ ವಯಸ್ಸಿಂದನೂ ಕೂಡ ಹಾಗೆ ಕಲ್ತಿರೋದ್ರಿಂದ ನನಗೆ ಅದೇ ರೂಢಿಯಾಗಿದೆ. ನಮ್ಮ ಮನೇಲೆಲ್ಲ ನಮ್ಮಮ್ಮ ಹೀಗೆ ಮಾಡೋದು, ಹಾಗಾಗಿ ಹೆಸರು ಕಾಳು ಕಂಪಲ್ಸರಿ. ಸೊಪ್ಪು ಸಾರು ಮಾಡಲಿ ಬಸ್ಸಾರು ಮಾಡಲಿ ಈ ರೀತಿಯಾಗಿ ಎರಡು ಈಕ್ವಲ್ ಕ್ವಾಂಟಿಟಿಲಿ ಹಾಕ್ಕೊಂಡು ಮಾಡ್ಕೊತೀನಿ. ಚೆನ್ನಾಗಿರುತ್ತೆ, ಒಳ್ಳೇದು ಕೂಡ. ಸೊಪ್ಪಿನ ಜೊತೆಗೆ ಸ್ವಲ್ಪ ಪ್ರೋಟೀನ್ ಕೂಡ ಸಿಗುತ್ತಲ್ವ ಹೆಸರು ಕಾಳು ತಿನ್ನೋದ್ರಿಂದ, ತೊಗರಿಬೇಳೆ ಹಾಕೋದ್ರಿಂದ. ಹಾಕೊಳ್ಳಿ, ಆದಷ್ಟು ಚೆನ್ನಾಗಿರುತ್ತೆ. ಬಸ್ಸಾರಿಗೆ ಸಖತ್ ಟೇಸ್ಟಿಯಾಗಿರುತ್ತೆ ಹೆಸರು ಕಾಳು ಹಾಕೊಂಡ್ರೆ ತೊಗರಿಬೇಳೆ ಜೊತೆಗೆ. ಇದರಲ್ಲಿ ತೊಗರಿಬೇಳೆ ಒಂದು ಹಾಕೊಂತೀವಲ್ಲ, ಹಾಗಾಗಿ ಈಗ ಫಸ್ಟು ತೊಗರಿಬೇಳೆನೂ ಹೆಸರು ಕಾಳು ಚೆನ್ನಾಗಿ ತೊಳ್ಕೊಂಡು ನೀರು ಹಾಕಿ ಅದಕ್ಕೆ ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಒಂದು ಹಸಿಮೆಣಸಿನ್ಕಾಯಿ ಹಾಕಿ ಬೇಯಿಸ್ಕೊತೀನಿ. ಕೆಲವೊಂದ್ಸಲ ಟೊಮೆಟೊನು ಕೂಡ ಆ್ಯಡ್ ಮಾಡ್ಕೊತೀನಿ. ಇವತ್ತು ಟೊಮೆಟೊ ಹಾಕೊಂಡಿಲ್ಲ, ಇವತ್ತು ಟೊಮೆಟೊ ಬೇಡ, ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಟೊಮೆಟೊನ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಇಲ್ಲಾಂದರೆ ಯೂಶಲಿ ಯಾವಾಗಲೂ ಕೂಡ ಟೊಮೆಟೊನ ಆ್ಯಡ್ ಮಾಡ್ಕೊತೀನಿ. ಹಾಗೆ ಅದು ಬೇಕಿಟ್ಟು ನೆಕ್ಸ್ಟ್ ಹಾಗೆ ಇವಾಗ ಸೊಪ್ಪನ್ನ ಬೇಯಿಸ್ಕೋಬೇಕಲ್ಲ, ಹಾಂ ಸಪ್ರೇಟಾಗಿ ಸೊಪ್ಪನ್ನು ಕೂಡ ಬೇಯಿಸ್ಕೊಳಕ್ಕೆ ಇಲ್ಲಿ ರೆಡಿ ಮಾಡ್ಕೊತಾ ಇದೀನಿ. ಬಾಂಡಿ ಇಟ್ಟು ಇದಕ್ಕೊಂದು ಸ್ವಲ್ಪ ನೀರನ್ನ ಹಾಕಿ ಇವಾಗ ಸೊಪ್ಪನ್ನ ಕಟ್ ಮಾಡಿ ಇವಾಗ ಇದಕ್ಕೆ ಹಾಕೋದು. ನಾನು ಇದನ್ನೆಲ್ಲ ಮಾಡಿಬಿಡ್ತೀನಿ, ಬಟ್ ಸ್ವಲ್ಪ ಕಷ್ಟಕರವಾದ ಕೆಲಸ ಅಂತ ಅಂದರೆ ನನಗೆ ಸೊಪ್ಪು ಕಟ್ ಮಾಡೋದೆ. ಯಾಕೆಂದರೆ ಅದು ಬಿಡಿ ಬಿಡಿಯಾಗಿ ಈ ರೀತಿ ತೊಗೊಂಡು ಕಟ್ ಮಾಡಿ ಹಾಕೋ ಅಷ್ಟರಲ್ಲಿ ಸಖತ್ತು ಟೈಮ್ ಹಿಡಿದ್ಬಿಡುತ್ತೆ, ಕೈಯೇ ನೋವು ಬಂದ್ಬಿಡುತ್ತೆ ನನಗಂತೂ ಲೆಫ್ಟ್ ಹ್ಯಾಂಡು. ಅದ್ರ ಮಧ್ಯೆ ಮಕ್ಕಳು ಬೇರೆ ಏನಾದರೂ ಮಾಡೋ ಟೈಮ್ಗೆ ಏನೋ ಒಂದು ಕಿತಾಪತಿ ಮಾಡ್ಕೊಂಡಿರ್ತಾಳೆ. ಇವಳು ನೋಡಿ, ಸ್ವೆಟ್ರನ್ನ ಹಾಕಿದ್ದೆ ನಾನು, ಜಾ ಅಂದರೆ ಸ್ವೆಟ್ ಶರ್ಟ್ ಥರ, ಅದನ್ನು ಬಿಚ್ಕೊಂಡ್ಬಿಟ್ಟಿದ್ದಾಳೆ, ಬಿಚ್ಚಕ್ಕಾಗ್ತಿಲ್ಲ. ಅದು ಬೇರೆ ಮಧ್ಯದಲ್ಲಿ ಬಂದ್ಲು, ಅದೊಂದು ಅರ್ಧ ಕೆಲಸ. ಈ ರೀತಿ ಮಕ್ಕಳಿರೋ ಮನೆಯಲ್ಲಿ ಕೆಲಸ ಯಾಕೆ ಬೇಗ ಆಗಲ್ಲ, ಅಡುಗೆ ಯಾಕೆ ಬೇಗ ಮಾಡಲ್ಲ ಅಂತಂದರೆ ಇದೇ ಕಾರಣಕ್ಕೆ. ನಮ್ಮ ಪಾಡಿಗೆ ನಾವಂತೂ ಮಾಡೋದಕ್ಕಾಗಲ್ಲ, ಏನು ಮಾಡ್ತಿದ್ರೆ ಮಕ್ಕಳು ಅಂತ ನೋಡ್ತಾ ಇರಬೇಕಾಗತ್ತೆ. ಅದರಲ್ಲೂ ನನ್ನ ನಮ್ಮ ಮನೇಲಿ ಇಬ್ಬರು ಮಕ್ಳಿರೋದ್ರಿಂದ ಇನ್ನೂ ಹುಷಾರಾಗಿ ನೋಡ್ಕೋಬೇಕಾಗತ್ತೆ ನಾನು. ಯಾಕೆ ಅಂದರೆ ಕಿರ್ಚಾಡೋದು ಜಾಸ್ತಿ, ಒಬ್ರಿಗೊಬ್ರು ಹೊಡ್ಕೊಳೋದು ಇದು ಮಾಡೋದು ಜಾಸ್ತಿ. ಒಬ್ರಿದ್ರೆ ಅಷ್ಟೊಂದು ಹಿಂಸೆ ಅಂತ ಅನ್ಸಲ್ಲ, ಅವ್ರ ಪಾಡ್ಗೆ ಅವ್ರು ಆಡ್ತಾರೆ, ಸೈಲೆಂಟಾಗಿರ್ತಾರೆ. ಬಟ್ ಇಬ್ಬರಿದ್ದಾಗ ತುಂಬ ತೀಟೆ, ತುಂಬ ಆಟ ಮಾಡೋದು ಜಾಸ್ತಿ. ಅದರಿಂದ ನನಗೆ ಅದರಿಂದ ಸ್ವಲ್ಪ ನನಗೆ ದಿನವಿಡೀ ಕೆಲಸ ಜಾಗ ಜಾಸ್ತಿನೇ ಆಗಿಬಿಡುತ್ತೆ, ಟೈಮ್ ಜಾಸ್ತಿನೇ ಹಿಡಿಯುತ್ತೆ. ಹಾಗಾಗಿ ಬಸ್ಸಾರು ಮಾಡ್ಕೊತಾ ಇದೀನಿ. ಹಾಂ, ಬಸ್ಸಾರಂತೂ ಸಖತ್ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ತುಂಬ ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ, ಆದರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಬರ್ತಾ ಇರುತ್ತೆ, ಅಂದರೆ ಕಮೆಂಟ್ ಹಾಕ್ತಾ ಇರ್ತಾರೆ, ರೆಸಿಪಿ ತೋರಿಸಿ ರೆಸಿಪಿ ತೋರಿಸಿ ಅಂತ. ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ರೀತಿಯಾಗಿ ನಾನು ಮಾಡೋದು, ಇದರಲ್ಲಿ ಏನು ಡಿಫ್ರೆಂಟ್ ಇಲ್ಲ.
ಇವಾಗ ಏನು ಬೇಯಿಸ್ಕೊಂಡಿದ್ನಲ್ವ ಹಸಿಮೆಣ್ಸಿನ್ಕಾಯಿ ತೊಗೊತೀನಿ, ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆನ ಹುರ್ಕೊಂಡು ಅದು ಸ್ವಲ್ಪ ಕಾಯಿ ತುರಿ ಮತ್ತು ಬೇಯಿಸಿರುವಂಥ ಸೊಪ್ಪು, ಬೇಳೆಕಾಳು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣನ್ನ ಹಾಕಿ ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಈ ರೀತಿ ಪಲ್ಯಕ್ಕೆ ಒಗ್ಗರಣೆ ಸೇಮ್ ಕಾಯಿ ತುರಿ, ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕಿದ್ರೆ ಕಾಮನ್ ರೆಸಿಪಿನೇ, ಡಿಫ್ರೆಂಟ್ ರೆಸಿಪಿ ಅಂತ ಏನಿಲ್ಲ. ನೀವೆಲ್ಲ ಹೇಗೆ ಮಾಡ್ತೀರೋ ನಾನು ಹಾಗೆ ಮಾಡೋದು. ಹಾಗಾಗಿ ನಾನು ಅದರ ರೆಸಿಪಿ ಎಲ್ಲ ಏನು ಶೇರ್ ಮಾಡ್ಕೊಳಲ್ಲ. ಆಲ್ರೆಡಿ ನಾನು ತುಂಬ ಸಲ ರೆಸಿಪಿ ಶೇರ್ ಮಾಡಿದ್ದೀನಿ ಹಳೆಯ ವೀಡಿಯೋಸಲ್ಲಿ, ಬಟ್ ರೀಸೆಂಟಾಗಿ ಏನು ಶೇರ್ ಮಾಡಿಲ್ಲ. ಬಟ್ ಸಖತ್ತಾಗಿರುತ್ತೆ. ನನಗೆ ಬಸ್ಸಾರು ರೆಸಿಪಿ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಒಳ್ಳೆ ಫುಡ್ ಅದು, ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಡುಗೆ ಎಲ್ಲ ಮಾಡಿ ಮುಗಿಸ್ದೆ. ಮಧ್ಯಾಹ್ನ ಹಾಗೆ ಇಡೀ ಕಿಚನ್ ಕೂಡ ಕ್ಲೀನ್ ಮಾಡಿದ್ದಾಯಿತು.
ಹಾಗೆ ನನ್ನ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಒಂದಿಷ್ಟು ಸೋಪ್ಸು ಶಾಂಪ್ಸು ಎಲ್ಲ ಬುಕ್ ಮಾಡಿದ್ದೆ. ಇವಾಗ ತಂದ್ಕೊಟ್ರು ಹಸ್ಬೆಂಡು. ಹಾಲೆಲ್ಲ ಕಿತ್ತು ನನ್ನ ಮಗ ಇದು ಮಾಡಾಕಿದ್ದಾನೆ, ಎಲ್ಲ ತೆಗೆದ್ಬಿಟ್ಟು ಸೌಂಡ್ ಮಾಡ್ಬಿಡು, ವಿಡಿಯೋ ಮಾಡಿ
ವಾವ್, ನಾನು ಬಿಡ್ತೀನಿ ಜೊತೆ.
ಎಲ್ಲ ಕಿತ್ತು ನೋಡಿ ಓಪನ್ ಎಲ್ಲ ಮಾಡಾಕ್ಬಿಟ್ಟಿದ್ದಾನೆ.
ಓಪನ್ ಮಾಡಿಲ್ಲ, ದೊಡ್ಡ ಹೇಳ್ತಾ ಇದೆ.
ಈ ಸಲ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ತರಿಸಿದ್ದೆ. ಯಾವಾಗಲೂ ಏನು ಮಾಡ್ತಿದ್ದೆ ಅಂದರೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ತರಿಸಿದ್ದೆ ಅಂದರೆ ಸಾಕಾಗ್ತ. ಏ ಚಿನ್ನಮ್ಮ ಸೌಂಡ್ ಮಾಡಬೇಡ, ಸುಮ್ಮನಿರ್ ಬಂಗಾರಿ, ಇಳ್ಸೋಗಮ್ಮ, ಅವಳನ್ನ ಎಲ್ಲಿ ಬಿಟ್ಟು ಬಂದಿದ್ಯಾ?
ಚಿನ್ನ ಬಾಳೆ
ಈ ಸಲ ಸ್ವಲ್ಪ ದೊಡ್ಡ ದೊಡ್ಡ ಬಾಟ್ಲೆ ಮಾಡಿದ್ದೀನಿ. ಅಂದರೆ ಒಂದು ಟೂ ಟೈಮ್ಸ್ ಏನೋ ಸ್ವಲ್ಪ ಬೇರೆ ಬೇರೆ ಫ್ಲೇವರ್ಸ್ ಎಲ್ಲ ಮಾಡಿದ್ದೆ, ನೋಡೋಣ ಹೇಗಿರುತ್ತೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು.
ಆಹಾ,
ನನಗೆ ಫೈನಲ್ ಆಗಿ ಇಷ್ಟ ಆಗಿದ್ದು ಬಂದ್ಬಿಟ್ಟು ಇದು.
ಮಮ್ಮಿ
ಈ ಸಲ ಬೇರೆದು ಮಾಡಿರೋ ಥರ ಇದ್ದೀನಿ, ನನಗೆ ಗೊತ್ತಿಲ್ಲ. ಬಟ್ ಸೋಪು ಶಾಂಪು ಎಲ್ಲ ಸೇಮೇ, ಬಟ್ ಇದು ಲೋಷನ್ ಮಾತ್ರ ಒಂದು ಸ್ವಲ್ಪ ಚೇಂಜಸ್ ಇರೋಂಗಿದೆ. ಆ ಲೋಷನ್ ತೊಗೊಂಬನ್ನಿ ನೋಡೋಣ, ಅದನ್ನು ಇದು ಅದ್ರ ಮೇಲೆ ಇದಾವಲ್ಲ.
ಯಾವುದು ನೋ
ಸೋಪಲ್ಲಿ ನನಗೆ ಇದು ಚೆನ್ನಾಗಿದೆ, ಗೋಟ್ ಮಿಲ್ಕ್ದು, ಓಟ್ ಮಿಲ್ಕ್ ಮತ್ತು ಶಿಯಾ ಬಟರ್ದು. ಇದು ಸೇಮೇ ಮಾಡಿದ್ದೀನಿ. ಇದು ಒಂದು ಫೋರ್ ಬರುತ್ತೆ ಪ್ಯಾಕ್ ಆಫ್ ಟೂ ಬಾಕ್ಸಸ್, ಇದರಲ್ಲೂ ಟೂ ಟೂ ಇರುತ್ತೆ. ಇದು ಎರಡು ಸೋಪ್ ಮಾಡಿದ್ದೀನಿ. ಹಾಗೆ ಇದು ಬಂದ್ಬಿಟ್ಟು ಓಟ್ಸ್ ಮಿಲ್ಕ್ದು ಹಾಂ ಮಾಡಿದ್ದೀನಿ, ಬಟ್ ಚೇಂಜ್ ಮಾಡೋಣ ಶಾ ಅಲ್ಲ ಸೊ ಇದು
ಚಾಂಪ್ ಇದು
ಈ ಸಲ ಕೊಕೊನಟ್ ಮಿಲ್ಕ್ದು ಟರ್ಮರಿಕ್ದು ಲೋಷನ್ ಮಾಡಿದ್ದೀನಿ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ಅಂದರೆ ಇವಾಗ ಸ್ವಲ್ಪ ವೆದರ್ ಚೇಂಜಸ್ ಆಗಿದೆ ಅಲ್ವಾ, ಈ ವೆದರ್ಗೆ ಆದಷ್ಟು ನಮಗೆ ಕೊಕೊನಟ್ ಮತ್ತು ಟರ್ಮರಿಕ್ ಇದೆಲ್ಲ ಯೂಸ್ ಮಾಡೋದು ತುಂಬ ಒಳ್ಳೆಯದು.
ತಗೋಬೇಡ ತಗೋಬೇಡ,
ಇದು ಬಂದ್ಬಿಟ್ಟು ಇವಾಗ ಸಮ್ಮರ್ಗೆ ಅಂತ ಇದು ಯೂಸ್ ಮಾಡಿದ್ದೆ, ಬಟ್ ಸ್ವಲ್ಪ ಚೇಂಜಸ್ ಇದೆ ಇದು, ನೋಡೋಣ ಇದು ಹೇಗಿದೆ ಅಂತ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇದೊಂದು ಚೇಂಜಸ್ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಇಲ್ಲಿ ಮನೆ ನೋಡ್ತಾ ಇದ್ದೀನಿ ತಾನೆ, ಸೈಡ್ ಹೋಗ್ರಿ ನೀವು.
ನಾನು ಮಾಡ್ತೀನಿ. ಇದು
ಶಾಂಪು ಬಂದ್ಬಿಟ್ಟು ಅದೇ ವಿತ್ ಓಟ್ಸ್ ಮಿಲ್ಕ್ ಸೇಮು, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಎಮ್ ಎಲ್ ಇದೆ ಎರಡೂ, ಲೋಷನು ಶಾಂಪು ಎರಡೂ ಕೂಡ ಫೋರ್ ಹಂಡ್ರೆಡ್ ಎಮ್ ಎಲ್ ಇದೆ. ಅದು ಬಿಟ್ಟರೆ ಇದು ಬಂದ್ಬಿಟ್ಟು ಸೆವೆಂಟಿ ಫೈವ್ ಗ್ರಾಮ್ ಏನೋ ಒಂದು ಸೋಪ್ ಬಂದ್ಬಿಟ್ಟು. ಹಾಂ, ಸರಿ ಸುಮ್ಮನೆ ಬಂಗಾರಿ. ಆಗ ಎಲ್ಲ ಇದೊಂದು almost three to four ಮಂತ್ಸ್ವರೆಗೂ ಬರ್ತದೆ. ಇಬ್ರಿಗೂ ಸೇರಿ, ಇಬ್ರಿಗೂ ಸೇಮ್ ಪ್ರಾಡಕ್ಟ್ಸೇ. ನಾನೇನು ಅವಳಿಗೆ ಬೇರೆ ಇವ್ರಿಗೆ ಬೇರೆ ಇಲ್ಲ, ಇಬ್ರಿಗೂ ಸೇಮ್ ಪ್ರಾಡಕ್ಟ್ಸೇ ನಾನು ಯೂಸ್ ಮಾಡ್ತಾ ಇರೋದು. ಆಗುತ್ತೆ. ಇದನ್ನ ಬುಕ್ ಮಾಡಿ ಎಷ್ಟು three to three months back ಆಯ್ತು. ಇನ್ನೂ ಆ್ಯಕ್ಚುಲಿ ಇದು ಇನ್ನೂ ಇದೆ, ಇದು ಖಾಲಿ ಆದಮೇಲೆ ಅದು ನೆಕ್ಸ್ಟ್ ಯೂಸ್ ಮಾಡೋದು. ಅದು ಬಿಟ್ಟರೆ ಈ ಸಲ ಹೊಸ್ದಾಗಿ ಏನು ತರಿಸಿದೀನಿ ಅಂತಂದರೆ ಇದು ಮಾ ಟೂತ್ ಪೇಸ್ಟ್ ತರಿಸಿದ್ದೀನಿ. ಯೂಶ್ವಲಿ ಜೂನಿಯರ್ ಕೋಲ್ಗೇಟೆ ಯೂಸ್ ಮಾಡ್ತಾ ಇದ್ರು. ನಾನು ಇದನ್ನ ಇದನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು ತರಿಸಿದ್ದೀನಿ, ಯೂಸ್ ಮಾಡಬೇಕು ಇವಾಗ. ಓಪನ್ ಆಗಿದೆ, ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಅವಾಗಲೇ. ನಾ ಏನಾದರೂ ಕೊರಿಯರ್ ಬಂದರೆ ನಾನಂತೂ ಓಪನ್ ಮಾಡೋದಕ್ಕೆ ಆಗೋದೇ ಇಲ್ಲ, ಫಸ್ಟ್ ಇವರು ಇವರೇ ನೋಡಬೇಕು. ಇದು berry blast toothpaste for kids ಅಂತ ಇದೆ. ಬೆರೀಸ್ದು ಸ್ಟ್ರಾಬೆರಿ ಫ್ಲೇವರ್ ಇರಬೇಕು ಅನ್ಕೊತೀನಿ. ಅದ್ರ ಮೇಲೆ ಸ್ಟ್ರಾಬೆರಿ ಇದೆ, ಸ್ಮೆಲ್ಲು ಅದೇ ರೀತಿಯಾಗೆ ಬರ್ತಿದೆ. ನನ್ನ ಮಕ್ಕಳು ಸ್ವಲ್ಪ ಹಠ ಜಾಸ್ತಿ ಬ್ರಷ್ ಮಾಡೋದಕ್ಕೆ. ಬೆಳಗ್ಗೆ ಎದ್ರೆ ಇವ್ರಿಗೆ ಬ್ರಷ್ ಮಾಡಿಸಿ ಫ್ರೆಶ್ ಅಪ್ ಮಾಡೋದೇ ನನ್ಗೆ ಅರ್ಧ ಕಿರಿಕಿರಿ ಅಂತಾನೆ ಅನ್ಬೋದು. ಹಾಗಾಗಿ ನೋಡಿ, ಒಂದು ಪ್ರಾಡಕ್ಟ್ ಕೂಡ ತೋರ್ಸಕ್ ಬಿಡಲ್ಲ. ಎಷ್ಟು ನನಗೆ ಇದು ಮಾಡ್ತಾರೆ ಅಂದ್ರೆ ಇಟ್ಕೊಂಡು ಹೊಡ್ದಾಕಡ ಅನ್ಸ್ಕೋತದೆ. ಏನ್ ಮಾಡ್ತೀರಾ ಮಕ್ಳಿರೋ ಮನೇಲಿ, ಏನು ಮಾಡೋಕ್ಕಾಗಲ್ಲ.
ಇದು ನ-
ಈ ಸಲ ಇದೊಂದು ಹೊಸ ಪ್ರಾಡಕ್ಟ್. ಒಟ್ಟಿನಲ್ಲಿ ನಾನು ತರ್ಸಿದಾಗೆಲ್ಲ ಒಂದು ಹೊಸ ಹೊಸ ಟ್ರೈ ಮಾಡ್ತಾ ಇರ್ತೀನಿ. ಇನ್ನೊಂದೇನು ಅಂತಂದ್ರೆ, ನಾನು ಯಾವುದೇ ಟೈಮಲ್ಲಿ ಬುಕ್ ಮಾಡಿದ್ರು ಕೂಡ ಆಫರ್ ಇದ್ದಾಗಲೇ ಮಾಡಿರ್ತೀನಿ. ನನಗೆ ಆಫರ್ ನೋಡ್ಕೊಂಡೇ ಮಾಡೋದು. ನಾನು ವಿತೌಟ್ ಆಫರ್ ಯಾವತ್ತೂ ಕೂಡ ಆರ್ಡರ್ ಮಾಡಲ್ಲ. ನೀವು ನೋಡ್ತಾ ಇರ್ಬೋದು ಇಷ್ಟು ಪ್ರಾಡಕ್ಟ್ಸ್ ಇದೆ ಅಂತ ಅಂದ್ಬಿಟ್ಟು. ಇದಕ್ಕೆಲ್ಲ ನೀವು ನಾರ್ಮಲ್ ಆಗಿ ನಾರ್ಮಲ್ ಡೇಸಲ್ಲಿ ನೀವು ಆರ್ಡರ್ ಮಾಡಿದ್ದೀರ ಅಂದರೆ almost thousand five hundred to two ತೌಸಂಡ್ವರೆಗೂ ಖಂಡಿತ ಆಗುತ್ತೆ ಇಷ್ಟು ಪ್ರಾಡಕ್ಟ್ಸ್ಗೆ. ಬಟ್ ಮಮಾರ್ತಲ್ಲಿ ಪ್ರತಿ ಅಂದರೆ ಮಮಾರ್ತಲ್ಲಿ ಯಾವಾಗಲೂ ಆಫರ್ ಇರ್ತದೆ, ಒಂದಲ್ಲ ಒಂದು ಆಫರ್ ಇದ್ದೇ ಇರುತ್ತೆ. ಹೋದ್ಸಲ ಬೈ ಮಾಡಿದಾಗ ನನಗೆ ಕ್ಯಾಶ್ ಬ್ಯಾಕ್ ಸಿಕ್ತು. ಅಂದರೆ ಎಷ್ಟು ಆರ್ಡರ್ ಮಾಡ್ತೀವೋ ಅಷ್ಟು ಆಫ್ ಅಷ್ಟು ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಈ ಸಲ ನಂಗೆ ಆರ್ಡರ್ ಮಾಡಿದಾಗ buy one get one free ಇತ್ತು. ಹಾಗಾಗಿ ನಾನು ಫೋರ್ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದೆ. ಇದನ್ನು ತಗೊಂಡಾಗ ಇದು ಫ್ರೀ. ಅಂದರೆ ಇವಾಗ ಎರಡು ನಾನು ಕಾರ್ಟ್ಗೆ ಹಾಕಿದ್ದೀನಿ ಅಂದರೆ ಒಂದ್ರದ್ದು ಮಾತ್ರ ನನ್ನ ಪ್ರೈಸ್ನ ಪ್ರೈಸ್ ಅಲ್ಲ, ಒಂದ್ರದ್ದು ಮಾತ್ರ ನಾನು ಪ್ರೈಸ್ ಪೇ ಮಾಡಬೇಕಾಗುತ್ತೆ, ಇನ್ನೊಂದು ಫ್ರೀ ಇರುತ್ತೆ.
ಹ್ಮ್, ಬಿಟ್ಬೇಡ ಸ್ಮೆಲ್ಲು.
ಇದು ಇಷ್ಟ ಆದರೆ ಮತ್ತೆ ಸೋಪ್ ತಗೊಂಡಾಗ ನನಗೆ ಪೇಸ್ಟ್ ಫ್ರೀ ಹಿಂಗೆ, ಇಲ್ಲ ಪೇಸ್ಟ್ ತಗೊಂಡಾಗ ಸೋಪ್ ಫ್ರೀ. ಒಟ್ಟಲ್ಲಿ ಟೂ ಟೂ ಪ್ರಾಡಕ್ಟ್ಸ್ ಕಾರ್ಟ್ಗೆ ಹೋದಾಗ ಒಂದಕ್ಕೆ ಮಾತ್ರ ಪೇ ಮಾಡಬೇಕಾಗುತ್ತೆ. ಆ ಥರ ಇವಾಗ ನಾನು ಫೋರ್ ಪ್ರಾಡಕ್ಟ್ಸ್ನ ನಾನು ಇವಾಗ ಬೈ ಮಾಡಿದ್ದೀನಿ. ಜಸ್ಟ್ ನಾನು ಪೇ ಮಾಡೋದು ಟೂ ಪ್ರಾಡಕ್ಟ್ಸ್ ಮಾತ್ರನೇ. ತುಂಬ ಕಮ್ಮಿ ಬೆಲೆಗೆ ಸಿಕ್ತು. ಆಲ್ಮೋಸ್ಟ್ ನಾನು ಇದುವರೆಗೂ ನಾನು ಮಮಾಅರ್ತ್ ಪ್ರಾಡಕ್ಟ್ಸ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ಆಲ್ಮೋಸ್ಟ್ ನನಗೆ ಫುಲ್ ಆಫರಲ್ಲೇ ಸಿಕ್ಕಿದೆ. ನನಗೆ ಯಾವತ್ತೂ ಕೂಡ ಮೋಸ ಆಗಿಲ್ಲ. ಆದಷ್ಟು ನೀವು ಏನಾದರೂ ಬೈ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆಫರ್ ಇದ್ದಾಗಲೇ ಬೈ ಮಾಡಿ, ವರ್ತಿರುತ್ತೆ. ಏನು ನಮಗೇನು ನಾವು ತಿಂಗ್ ತಿಂಗಳ ಬೈ ಮಾಡಬೇಕು ಅಂತ ಏನೂ ಇಲ್ಲ. ಮುಂಚೆನೇ ಬೈ ಮಾಡಿ ಇಟ್ಕೊಂಬಿಡಿ. ಆಲ್ಮೋಸ್ಟ್ ಫೋರ್ ಮಂತ್ಸ್ವರೆಗೂ ನಮಗೆ ಯೂಸ್ ಆಗ್ತದೆ. ಹಾಗೆ ಈ ರೀತಿ ಬೈ ಮಾಡೋದು ವರ್ತಿದೆ ಅಂತ ನಾನು ಅನ್ಕೊತೀನಿ. ನೋಡ್ತಾರೆ ಆದಷ್ಟು ಸ್ಕ್ರಾಲ್ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡ್ತಿದ್ರೇನೆ ನಮಗೆ ಸಿಗ್ತಾ ಇರುತ್ತೆ ಆಫರ್ ಬಗ್ಗೆ, ನಮಗೆ ಅಲ್ಲಿ ಬರ್ತಾನೆ ಇರುತ್ತೆ. ನಮ್ಮ ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರು ಕೂಡ ನಮಗೆ ಸಿಗ್ತಾ ಇರುತ್ತೆ. ಯಾವಾಗ ಆಫರ್ ಬಿಡ್ತಾನೆ ಇರ್ತಾರೆ ಅವರೇನು. ಆದಷ್ಟು ಆಫರ್ ಇದ್ದಾಗ ಬೈ ಮಾಡಿಬಿಡಿ. ಇರಲಿ ನಮ್ಮ ಮನೇಲಿ ಇನ್ನೂ ಸ್ಟಾಕ್ ಇದೆ ಅಂತಂದ್ರೂ ಕೂಡ ಬೈ ಮಾಡಿ ಇಟ್ಕೊಂಬಿಡಿ. ಇದೇನು ವರ್ಷಾನುಗಟ್ಲೆ ಇರುತ್ತೆ, ಇದೇನು ಎಕ್ಸ್ಪೈರಿ ಏನು ಆಗಲ್ವಲ್ಲ. ಹಾಗಾಗಿ ನನ್ಗೆ ಇವಾಗ ಇದನ್ನ ಬೈ ಮಾಡೋದ್ರಿಂದ ನನ್ಗೆ ಆಲ್ಮೋಸ್ಟ್ ಇನ್ನೂ ಫೋರ್ ಮಂತ್ಸ್ವರೆಗೂ ಕೂಡ ನನಗೆ ಇನ್ನೂ ತಲೆನೋವಿಲ್ಲ. ಫೋರ್ ಮಂತ್ಸು ಕೂಡ ಆರಾಮಾಗಿ ಇಬ್ರಿಗೂ ನನ್ನ ಕೈ ಆಗುತ್ತೆ. ಇಷ್ಟು ಮಾಡಿದ್ದೀನಿ ನೋಡಿ ಇವಾಗ ಇದೆ. ಓಕೆ, ನೀವೇನಾದರೂ ಮಮಾ ಅರ್ತ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಆದಷ್ಟು ಆಫರಲ್ಲಿ ಬೈ ಮಾಡಿ. ಏನಾದರೂ ಒಂದು ಆಫರ್ ಇದ್ದೇ ಇರುತ್ತೆ ಯಾವಾಗಲೂ ಕೂಡ. ನೀವು ಇದೇನು ಆಫರ್ ಇಲ್ಲ ಅನ್ನೋ ದಿನಗಳೇ ಇಲ್ಲ, ತಿಂಗಳಿಗೆ ಇಲ್ಲ, ಯಾವಾಗಲೂ ಆಫರ್ ಅನ್ನೋದು ಇದ್ದೇ ಇರುತ್ತೆ. ಆದಷ್ಟು ಆಫರ್ ಇದ್ದಾಗ ಬೈ ಮಾಡಿ. ಆದಷ್ಟು ಆನ್ಲೈನಲ್ಲಿ ಬೈ ಮಾಡಿದ್ರೆ ನಮಗೆ ತುಂಬ ವರ್ತ್ ಇದೆ, ಆಫರ್ಸ್ ಇರ್ತದೆ. ಈಗ ಸದ್ಯಕ್ಕೆ ಇದೇ ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಇದೊಂದು ಪೇಸ್ಟ್ ಒಂದು ಯೂಸ್ ಮಾಡಬೇಕು, ಇದೊಂದು ಇಟ್ಕೊತೀನಿ ಇವಾಗ. ಸೋಪ್ ಖಾಲಿ ಆಗಿಬಿಟ್ಟಿತ್ತು, ಅದೊಂದು ಇದೊಂದು ನೋಡ್ಬೇಕು. ಅಟ್ಲೀಸ್ಟ್ ಈ ಪೇಸ್ಟಲ್ಲಾದರೂ ಹಾಂ ನನ್ನ ಮಕ್ಕಳು ಸ್ವಲ್ಪ ಬ್ರಷ್ ಮಾಡ್ತಾರೇನೋ ಅಂತ ಅಂದ್ಬಿಟ್ಟು ಇಷ್ಟು. ಹಾಗೆ ಅಷ್ಟೇ ಇದು. ಓಕೆ, ಬನ್ನಿ ನೆಕ್ಸ್ಟು ನೋಡೋಣ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ತುಂಬ ದಿನದಿಂದ ಅನ್ಕೊತಾ ಇದ್ದೆ ಹಲಸಿನ ಹಣ್ಣಿಂದು ಕಡುಬು ಮಾಡಬೇಕು ಅಂತ ಅಂದ್ಬಿಟ್ಟು, ಯಾವತ್ತೂ ಕೂಡ ಮಾಡಿರಲಿಲ್ಲ ನಾನು. ಹಾಗಾಗಿ ಎರಡು ದಿನದಿಂದ ಅನ್ಕೊಂಡು ಅನ್ಕೊಂಡು ಫೈನಲಾಗಿ ಇವತ್ತು ಮಾಡಿ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಏನಾದರೂ ಬೇಕೇ ಬೇಕು. ಯೂಶ್ವಲಿ ಈವ್ನಿಂಗ್ ಆಗ್ತಿದ್ದಂಗೆ ಏನು ತಿನ್ನಬೇಕು ಅನ್ಸ್ತಿರುತ್ತೆ. ಹಾಗಾಗಿ ಈವ್ನಿಂಗ್ ಟೈಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಯಾವ ರೀತಿ ಮಾಡಿದೆ, ಹೇಗೆ ಬಂದಿತ್ತು ಅಂತ ಇಲ್ಲಿ ಶೇರ್ ಮಾಡ್ಕೊತೇನೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿರೋದು. ಮೊದಲೇ ಹೇಳ್ಬಿಡ್ತೀನಿ, ನನ್ನ ಹತ್ರ ಎಲ್ಲ ತುಂಬ ಸಲ ಮಾಡಿದ್ದೀನಿ, ನನಗೆ ಸಖತ್ತಾಗಿ ಬರುತ್ತೆ ಅಂತ ಹೇಳಲ್ಲ. ಹೇಗೆ ಬಂತು, ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ನೀವ್ಯಾರಾದರೂ ಈ ರೀತಿಯಾಗಿ ಮಾಡಿದ್ದೀರಾ ಈ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಮೊದಲಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫಸ್ಟು. ಹಾಗೆ ಇದೆಲ್ಲ ಸ್ಟಫಿಂಗ್ ರೆಡಿ ಮಾಡ್ಕೊಳೋದಕ್ಕಿಂತ ಮುಂಚೆ, ಅಂದರೆ ಹೂರಣ ರೆಡಿ ಮಾಡ್ಕೊಳೋದಕ್ಕಿಂತ ಮುಂಚೆ ಸ್ವಲ್ಪ ನೀರನ್ನ ಹಾಕಿ ಬಾಣಲಿಗೆ ಒಂಚೂರು ಕಲ್ಲುಪ್ಪು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ನೀರು ಕಾಯೋ ಅಷ್ಟರಲ್ಲಿ ಸ್ಟಫಿಂಗ್ನ ರೆಡಿ ಮಾಡ್ಕೊಬೋಣ. ಮೊದಲಿಗೆ ಇಲ್ಲಿ ಸ್ವಲ್ಪ ಕಾಯಿ ತುರಿನ ತುರ್ಕೊಂಡಿದ್ದೀನಿ, ಅಂದರೆ ಕಟ್ ಮಾಡಿಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಇವಾಗ ಬೆಲ್ಲ ಹಾಕೊತಾ ಇದ್ದೀನಿ. ಇಷ್ಟು ಬೆಲ್ಲ ತಗೊಂಡೆ ಹಾಕೋಣ ಅಂತ, ಬಟ್ ಹಲಸಿನ ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿತ್ತು, ಸಕ್ಕತ್ ಸ್ವೀಟ್ ಆಗಿದೆ. ಹೆವಿ ಸ್ವೀಟ್ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಬೆಲ್ಲನ ಕಮ್ಮಿನೇ ಹಾಕೊಂಡೆ ಮಿಗಿಲ್ಸ್ಬಿಟ್ಟು. ಇವಾಗ ಕಾಯಿ ತುರಿ ತುರ್ಕೊಂಡು ಸಾರಿ ತುರ್ಕೊಂಡು ಅನ್ನೋದೇ ಬರುತ್ತೆ. ಗ್ರೈಂಡ್ ಮಾಡ್ಕೊಂಡ್ವಲ್ಲ, ಅದಕ್ಕೇನೆ ಸ್ವಲ್ಪ ಬೆಲ್ಲ ಹಾಕೊಂಡು ಇನ್ನೊಂದ್ಸಲ ಒಂದು ಗ್ರೈಂಡ್ ಮಾಡ್ಕೊತೀವಿ. ಒಂದ್ಸಲ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇವಾಗ ಹಲಸಿನ ಹಣ್ಣನ್ನ ಸ್ವಲ್ಪ ಹಾಕೊತಾ ಇದೀನಿ. ಇದರಲ್ಲಿ ಸ್ವಲ್ಪ ಅರ್ಧದಷ್ಟು, ನಾನಿಲ್ಲಿ ಕರೆಕ್ಟ್ ಕ್ವಾಂಟಿಟಿ ಹೇಳ್ತಾ ಇಲ್ಲ, ಯಾಕೆಂದರೆ ನಾನಿಲ್ಲಿ ಫಸ್ಟ್ ಟೈಮ್ ಮಾಡಿರೋದು. ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲೇ ಮಾಡಿದೆ, ಹೇಗೆ ಬರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು, ಇಷ್ಟ ಆಗುತ್ತೋ ಇಲ್ವೋ ಎಲ್ಲರಿಗೂ ಅಂತ ಅಂದ್ಬಿಟ್ಟು ಅಂದಾಜ್ ಮೇಲೆ ಎಲ್ಲನೂ ಕೂಡ ಹಾಕಿದ್ದೀನಿ. ಹಾಗಾಗಿ ನಾನು ಕ್ವಾಂಟಿಟಿ ಏನೂ ಹೇಳಿಲ್ಲ, ಬಟ್ ಎಲ್ಲನೂ ಈಕ್ವಲ್ ಆಗಿ ತಗೊಳ್ಳಿ. ಹಣ್ಣು ಸ್ವಲ್ಪ ಜಾಸ್ತಿ ಸ್ವೀಟ್ ಆಗಿದೆ ಅಂದರೆ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕೊಳ್ಳಿ ಅಂತ ಹೇಳ್ತೀನಿ.
ಒಂದೊಂದಾಗಿ ಹಾಕೊಂಡು ಗ್ರೈಂಡ್ ಮಾಡಿಕೊಂಡೆ ಅದು ಅದಕ್ಕೆ ಜೊತೆಗೆ. ಮತ್ತು ಸ್ವಲ್ಪ ಲಾಸ್ಟಲ್ಲಿ ಹಲಸಿನ ಹಣ್ಣನ್ನು ಕೂಡ ಸ್ವಲ್ಪ ಹಾಕೊಂಡು ಜಸ್ಟ್ ಒಂದು ಗ್ರೈಂಡ್ ಅಷ್ಟೇ, ಜಾಸ್ತಿ ನುಣ್ಣಗೆ ಮಾಡ್ಕೊಂಡಿಲ್ಲ. ಇದನ್ನೆಲ್ಲಾಂದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು, ಫೈನಾಗಿ ಪೇಸ್ಟ್ ಕೂಡ ಮಾಡ್ಕೋಬೋದು. ನಾನು ಫೈನಾಗಿ ಮಾಡಿಲ್ಲ, ಜಸ್ಟ್ ಸರಿಯಾಗಿರಲಿ, ಬಾಯಿಗೆ ಸ್ವಲ್ಪ ಸಿಗಲಿ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಇದು ಸ್ಟಫಿಂಗ್ ಅಂದರೆ ಹೂರ್ಣ ಏನಿದ್ರೆ ಅದು ರೆಡಿ ಆಯಿತು. ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಹೂರ್ಣ ಅನ್ನೋದು ರೆಡಿ ಆಗುತ್ತೆ. ಇದು ಇವಾಗ ನಾವು ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ ನೀರನ್ನ ಕುದಿಯೋಕೆ ಇಟ್ಟಿದ್ನಲ್ವ, ಚೆನ್ನಾಗಿ ನೀರು ಕುದೀತಾ ಇದೆ. ಇದಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕೊಂಡು ಮುದ್ದೆ ಮಾಡ್ಕೊತಾ ಇದೀನಿ. ನಾವು ಸೇಮ್ ಗಣೇಶ ಹಬ್ಬದಲ್ಲೆಲ್ಲ ಯಾವ ರೀತಿ ಕಡುಬನ್ನ ಮಾಡ್ತೀವಲ್ವ, ಸೇಮ್ ಅದೇ ರೀತಿನೇ. ಬಟ್ ಇವಾಗ ನಾನು ಹಲಸಿನ ಯೂಸ್ ಮಾಡ್ತಾ ಇದೀನಿ ಅಷ್ಟೇ. ಆ್ಯಕ್ಚುಲಿ ಇದನ್ನ ಯಾವ ರೀತಿ ಮಾಡ್ತಾರೆ ಅಂತಂದರೆ, ಬಾಳೆ ಎಲೆಯಲ್ಲಿ ಅಕ್ಕಿ ಹಿಟ್ಟೆಲ್ಲ ಏನು ಯೂಸ್ ಮಾಡೋಕ್ಕೋಗಲ್ಲ, ಈ ಥರ ಮುದ್ದೆ ಮಾಡಿಕೊಂಡು ಸ್ಟಫಿಂಗ್ ಹಾಕೆಲ್ಲ ಏನು ಮಾಡೋಕ್ಕೋಗಲ್ಲ. ಡೈರೆಕ್ಟಾಗಿ ಇದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಡೈರೆಕ್ಟಾಗಿ ಬಾಳೆ ಎಲೆಯಲ್ಲಿ ಹಾಕ್ಬಿಟ್ಟು ಮಡಚ್ಬಿಟ್ಟು ಬೇಯಕ್ಕೆ ಇಡ್ತಾರೆ. ಬಟ್ ನನಗಿಲ್ಲಿ ಬಾಳೆ ಎಲೆ ಅವೈಲಬಲ್ ಇಲ್ಲ, ಮಾಡಬೇಕು ಅಂತ ಏನು ಪ್ಲ್ಯಾನ್ ಇರಲಿಲ್ವಲ್ಲ, ಹಾಗಾಗಿ ನಾನು ತರ್ಸೋಕ್ಕೂ ಹೋಗಲಿಲ್ಲ. ಹಾಗೆ ಮಾಡೋಣ ಅಂತಂದ್ಬಿಟ್ಟು ಯೂಶಲಿ ನನಗೆ ನನಗೆ ಹೇಗೆ ಬರುತ್ತೋ ಟ್ರೈ ಮಾಡ್ತಾ ಇದೀನಿ ಅಷ್ಟೇ. ನಾನು ಮಾಡೋಣ, ಈ ರೀತಿ ಮಾಡಿದ್ರೆ ಚೆನ್ನಾಗಿ ಬರುತ್ತೇನೋ ಅಂತಂದ್ಬಿಟ್ಟು ಟ್ರೈ ಮಾಡಿದ್ದೀನಿ ಅಷ್ಟೇ. ಇಷ್ಟಪಡ್ತಾರೆ ಮನೇಲಿ ಕಡುಬು ಅಂತಂದ್ರೆ ಯೂಶಲಿ ಇಷ್ಟ ಆಗುತ್ತೆ ಅಂತ ಯಾವಾಗ್ಲೂ ಕಾಯಿ ಕಡುಬು ಮಾಡ್ತಾಯಿದ್ದೆ, ಸೇಮ್ ಕಾಯಿ ಬೆಲ್ಲ ಎಲ್ಲ ಹಾಕಿ. ಬಟ್ ಈ ಸಲ ಏನು ಮಾಡಿದ್ದೀನಿ, ಅದ್ರ ಜೊತೆಗೆ ಹಲಸಿನ ಹಣ್ಣನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ ಡಿಫ್ರೆನ್ಸು, ಇನ್ನೇನು ಇಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ಸೇಮ್ ಕಡುಬಿಗೆ ಯಾವ ರೀತಿ ಮುದ್ದೆ ಮಾಡ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಚೆನ್ನಾಗಿ ಮಿದ್ದು ಈ ರೀತಿಯಾಗಿ ಹಾಕೊಂಥರದ್ದು. ನೋಡಿ, ಈ ರೀತಿ ಮಧ್ಯಕ್ಕೆ ಸ್ಟಫಿಂಗ್ನ ಆ್ಯಡ್ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡಿ ಸೇಮ್ ಕಡುಬು ಆಕಾರ ಹೇಗಿರುತ್ತಲ್ವ ಆ ರೀತಿಯಾಗಿ ನಾನಿಲ್ಲಿ ಮಾಡ್ಕೊತಾ ಇದೀನಿ. ಹಾಗೆ ಇದನ್ನು ಸ್ಟೀಮ್ ಮಾಡ್ಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಇವಾಗ ಕುದಿಯೋಕೆ ಇಟ್ಟಿದ್ದೀನಿ ಆಲ್ರೆಡಿ ನೀರು. ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಸ್ಟೀಮರ್ ನನ್ನ ಹತ್ರ ಇದೆ, ಬಟ್ ಅದನ್ನ ಎಲ್ಲ ಹಾಕ್ಬಿಟ್ಟಿದ್ದೀನೋ ಗೊತ್ತಿಲ್ಲ, ಪ್ಲೇಟ್ ಸಿಕ್ಕಲೇ ಇಲ್ಲ. ಹಾಗಾಗಿ ಫೈನಲಾಗಿ ಇಡ್ಲಿ ಪಾತ್ರೆ ತೊಗೊಂಡ್ಬಿಟ್ಟೆ, ಸಿಗ್ಲಿಲ್ಲ ನನಗೆ, ಯಾಕಂದ್ರೆ ಜಾಸ್ತಿ ಯೂಸ್ ಮಾಡಲ್ಲ. ಹಾಗಾಗಿ ಎಲ್ಲ ಹಾಕ್ಬಿಟ್ಟಿದ್ದೀನಿ, ಅದೆಲ್ಲ ಹೋಗ್ಬಿಟ್ಟಿದ್ದೀನಿ, ಸಿಕ್ಕಲೂ ಇಲ್ಲ ಹುಡುಕಿದ್ರು. ಹೋಗ್ಲಿ ಬಿಡು, ಇಡ್ಲಿ ಪಾತ್ರೆ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಎಲ್ಲ ಮಾಡಿದ್ದಾಯಿತು ನೋಡಿ. ಇವಾಗ ಬಾಯ್ಲ್ ಮಾಡೋಕ್ಕಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಟೆನ್ ಮಿನಿಟ್ಸ್ ಅಷ್ಟೇ, five to ten minutes cook ಮಾಡಿಕೊಂಡೆ ಅಷ್ಟೇ, ಅಂದರೆ ಸ್ಟೀಮ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫೈನಲಾಗಿ ಇದು ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಅಂದರೆ ಹೂರ್ಣ ಅಂತೂ ಸೂಪರ್ ಟೇಸ್ಟಿ. ಅಂದರೆ ಯೂಶಲಿ ಕಾಯಿ ಹೂರ್ಣ ನಮ್ಗೆ ಇಷ್ಟ ಆಗುತ್ತಲ್ಲ, ಅದಕ್ಕೆ ಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಫ್ಲೇವರು ಚೆನ್ನಾಗಿತ್ತು. ಬಟ್ ಸ್ವಲ್ಪ ಜಾಸ್ತಿ ತಿಂದರೂ ಕೂಡ ಎಗಟಾಗ್ಬಿಡುತ್ತೆ, ಈ ಜಾಕ್ ಫ್ರೂಟೇ ಹಂಗೆ ಅಲ್ವಾ, ಹಾಗಾಗಿ. ಬಟ್ ಯಾವಾಗಲಾದ್ರೂ ರೇರಾಗಿ ಒಂದ್ಸಲ ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ. ಡಿಫ್ರೆಂಟಾಗಿ ಏನಾದರೂ ಸ್ವೀಟ್ ರೆಸಿಪಿ ಇಷ್ಟಪಡೋರ್ಗಾದರೆ ಇದು ಖಂಡಿತ ಇಷ್ಟ ಆಗುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡ್ಬೋದು, ಚೆನ್ನಾಗೇ ಇತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you.